ಈ ತರ ಪ್ಯಾಕ್ ಮಾಡಿಬಿಟ್ಟು ಇದೇ ತರ ಪ್ಯಾಕಿಂಗ್ ಇರುತ್ತೆ, ಇದೇ ತರ ಬಾಕ್ಸ್ಗಳಲ್ಲಿ ಹಾಕಿ ಕೊಡು. ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅಲ್ವಾ, ಅದು ಇವಾಗ ವೆಡ್ಡಿಂಗ್ ಸೀಸನ್ ಹಾಗೆ ಫಂಕ್ಷನ್ ಸೀಸನ್ ಆಗಿರೋದ್ರಿಂದ ಸೊ ನಾನು ಎಕ್ಸ್ಪೆಕ್ಟ್ ಮಾಡಿದೆ ಅಂದರೆ ತುಂಬ ಚೆನ್ನಾಗಿ ಬರಬೇಕು, ಪ್ರೀಮಿಯಂ ಕ್ವಾಲಿಟಿ ನಾನು ಸೆಟ್ಸ್ನ ತರಿಸ್ಬೇಕು ಅಂತ ಹೇಳ್ಬಿಟ್ಟು. ಸೊ ನನ್ನ ಒಂದು ಎಕ್ಸ್ ಅಲ್ಲ, ಯಾರಾದ್ರೂ ನನಗೆ ಸಿಂಪಲ್ ಆಗಬೇಕು ಸೆಟ್ಟು, ಬಟ್ ಫುಲ್ ಸೆಟ್ ಬೇಕು ಅಂತ ಹುಡುಕ್ತಾ ಇದ್ರೆ ಅವ್ರು ಈ ಒಂದು ಸೆಟ್ನ ತಗೋಬೋದು. ತುಂಬ ಕ್ಯೂಟಾಗಿ ಅಂಡ್ ಇಲ್ಲಿರೋ ಫಿನಿಶಿಂಗ್ ನೋಡ್ಬೋದು ನೀವು, ಎಷ್ಟು ನೀಟಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ ಅಂತ.
Hello, welcome back to my YouTube channel Adya jewellery vlog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕ ಅಂತ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ದೀನಿ. ನಾನು ಯಾವುದೇ ವಿಡಿಯೋ ಹಾಕಿದ್ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಮೋಸ್ಟ್ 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 ರಿಕ್ವೆಸ್ಟೆಡ್ ಒಂದು ಜ್ಯುವೆಲ್ರಿ ಅಂದರೆ ಇವಾಗ ವೆಡ್ಡಿಂಗ್ ಸೀಸನ್ ಹಾಗೇನೆ ಫಂಕ್ಷನಲ್ ಸೀಸನ್ ಆಗಿರೋದ್ರಿಂದ ಸೆಮಿ ಬ್ರೈಡಲ್ ಸೆಟ್ಗಳನ್ನ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಇವತ್ತು ನಾನು ನಿಮಗೆ ಸೆಮಿ ಬ್ರೈಡಲ್ ಕಲೆಕ್ಷನ್ ತೋರಿಸ್ತೀನಿ, ಬನ್ನಿ.
This beautiful ಆಗಿರೋವಂಥ ಈ ಒಂದು ಹವಳ ಪ್ಯಾಟರ್ನ್ ಇರೋ ಕಾಂಬೋ ಸೆಟ್ಟು ತುಂಬಾನೇ ಚೆನ್ನಾಗಿದೆ ಗೈಸ್. ಇದು ನಿಮಗೆ ಟೆಂಪಲ್ ಡಿಸೈನ್ ಅಲ್ಲಿ ಬರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಟೆಂಪಲ್ ಡಿಸೈನ್ ಇವರು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಅಂಡ್ ಇದೆಲ್ಲ ಬಂದು ನಿಮಗೆ ಪ್ಯೂರ್ ಹವಳ ಇರುತ್ತೆ. ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಪ್ಯೂರ್ ಹವಳ ಇರುತ್ತೆ. ಮತ್ತೆ ಈ ಪ್ರತಿ ಒಂದೂ ಕೂಡ ಹೋಲ್ ಸೆಟ್ ನಿಮಗೆ 3D ಅಲ್ಲಿ ಬರುತ್ತೆ. ತುಂಬಾನೇ ಕ್ಯೂಟಾಗಿ ತುಂಬಾನೇ ಚೆನ್ನಾಗಿರುವಂತಹ ಒಂದು ಸೆಟ್ ಅಂತಾನೆ ಹೇಳ್ಬೋದು. ನಾರ್ಮಲ್ ಸೆಟ್ಗಳೆಲ್ಲ ನಿಮಗೆ ಬೋರಿಂಗ್ ಆಗಿದೆ, ನೀವು ಈ ಒಂದು ಬ್ಯೂಟಿಫುಲ್ ಸೆಟ್ನ ನೀವು ನೋಡಿ ಚೂಸ್ ಮಾಡ್ಕೋಬೋದು. ಶಾರ್ಟ್ ನೆಕ್ ಪೀಸು, ಇಯರಿಂಗ್ಸ್, ನೆತ್ತಿ ಚುಟ್ಟಿ, long haram ಹಾಗೆ ಹಿಪ್ ಬೆಲ್ಟ್ ಇಷ್ಟು ಕೂಡ ಈ ಒಂದು ಕಾಂಬೋದಲ್ಲಿ ಬರುತ್ತೆ. ಹಿಪ್ ಚೈನ್ ಇನ್ನೂ ಜಾಸ್ತಿ ಬರುತ್ತೆ, ನಿಮ್ಗೆ ಎಷ್ಟಕ್ಕೆ ಬೇಕಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬೋದು. ಪ್ರೈಸ್ ಬಂದ್ಬಿಟ್ಟು 1591 ರುಪೀಸ್, 1550 ರೂಪಾಯಿ. ಮತ್ತೊಂದು ಟೆಂಪಲ್ ಡಿಸೈನ್ ಇರುವಂತಹ ಈ ಒಂದು ಕಾಂಬೋ ಸೆಟ್ ತುಂಬಾನೇ ಚೆನ್ನಾಗಿದೆ ಗೈಸ್. ಇದನ್ನು ಕೂಡ ಅಷ್ಟೇ ಸ್ವಲ್ಪ ಹೆವಿಯಾಗೇನೆ ಬರುತ್ತೆ ಅಂತಾನೆ ಹೇಳ್ಬೋದು. ಇವಾಗ ನಿಮ್ ವೆಡ್ಡಿಂಗ್ಗೆ, ಮುಹೂರ್ತಮ್ ಟೈಮ್ಗೆಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದಂತೂ. ನೋಡೋದಕ್ಕೆ ಚಿಕ್ಕದಾಗೇ ಇದೆ, ಬಟ್ ವೇರ್ ಮಾಡೋದಂತೂ ನಿಮ್ಮ ಲುಕ್ ಎಕ್ಸ್ಟ್ರಾರ್ಡಿನರಿ ಎಲಿಗೆಂಟ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ಟೆಂಪಲ್ ಡಿಸೈನು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಬಂದಿದೆ. ಅಂಡ್ ಇಲ್ಲಿರೋ ಫಿನಿಶಿಂಗ್ ನೋಡ್ಬೋದು ನೀವು, ಎಷ್ಟು ನೀಟಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಫುಲ್ಲು ಝೂಮ್ ಮಾಡಿ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಫುಲ್ಲು ನೀಟಾಗಿ ನೋಡ್ಕೊಂಬಿಡಿ, ಸಖತ್ತಾಗಿ ಬಂದಿದೆ ಸೆಟ್ ಅಂತೂ. ನಾನೇನು ಆರ್ಡರ್ ಮಾಡಿದ್ದೆ ಅದಕ್ಕೆ ತುಂಬಾ ಚೆನ್ನಾಗಿ ಬಂದಿದೆ ಅಂತಾನೆ ಹೇಳ್ಬೋದು. ಈ ಒಂದು ಸೆಟ್ಟಲ್ಲಿ ನಿಮಗೆ long haram, ಜುಮ್ಕಿ, ನೆತ್ತಿ ಚುಟ್ಟಿ, ಹಾಗೆ ನೆಕ್ಲೆಸು ಮತ್ತೆ ಹಿಪ್ ಚೈನ್ ಇಷ್ಟು ಕೂಡ ಬರುತ್ತೆ. ಎಲ್ಲದರಲ್ಲೂ ಕೂಡ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ ತುಂಬಾ ಜನಕ್ಕೆ ಡೌಟ್ ಇದೆ, ಎಲ್ಲ ಸೆಟ್ ಬರುತ್ತೆ ಅಥವಾ ಸ್ವಲ್ಪ ಮಾತ್ರ ಬರುತ್ತೆ ಅಂತ ಹೇಳ್ಬಿಟ್ಟು. ನೋ, ಇಲ್ಲಿ ಏನ್ ತೋರಿಸ್ನಲ್ಲ ಫುಲ್ ಸೆಟ್ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು 1750 ರೂಪಾಯಿ ಆಗುತ್ತೆ, 1750 rupees free shipping. ಈ ಡಿಸೈನ್ ತುಂಬಾನೇ ಯುನೀಕ್ ಅಂತಾನೆ ಹೇಳ್ಬೋದು. ಏನಕ್ಕಪ್ಪ ಅಂದ್ರೆ ಅಮೃತ ಕಳಶ ಟೈಪ್ ಇದು ಡಿಸೈನ್ ಬರುತ್ತೆ. ತುಂಬಾನೇ ಯುನೀಕ್ ಆಗಿ ಬಂದಿರುವಂತದ್ದು, ತುಂಬಾ ಚೆನ್ನಾಗಿದೆ. ಅಂಡ್ ಲಾಸ್ಟ್ ಅಲ್ಲಿ step by step golden beads ಬಂದಿದೆಯಲ್ಲ, ಅದಂತೂ ತುಂಬಾನೇ ಹೈಲೈಟ್ ಲುಕ್ ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇದಕ್ಕೆ ಮಾಂಟಿಕ ಬರೋದಿಲ್ಲ, ಬಟ್ ನಾನು ಒಂದು ಪುಟಾಣಿ ಮಾಂಟಿಕನ ಆಡ್ ಮಾಡಿದ್ದೀನಿ. ಎಸ್, ಅಫ್ಕೋರ್ಸ್ ಈ ಸೆಟ್ ನಿಮಗೆ ಮಾಂಟಿಕ ಬರುತ್ತೆ.
ಬಟ್ ನನ್ಗೆ ಅವ್ರು ಕೊಟ್ಟಿಲ್ಲ. ನಾನು ಫುಲ್ ಸೆಟ್ಟನ್ನೇ ಮಾಂಟಿಕ ಇರಬೇಕು ಅಲ್ವಾ ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಜುಮ್ಕಾ ನೋಡ್ಬೋದು ನೀವು, ಈ ಥರ ಜುಮ್ಕಾ ಕೂಡ ಬರುತ್ತೆ. ತುಂಬಾನೇ ಚೆನ್ನಾಗಿ ಇರುವಂಥ ಒಂದು ಸೆಟ್ಟು. ಆ್ಯಂಡ್ ಲೆಂತ್ ಬರುತ್ತೆ ನೋಡಿ, ಹಿಪ್ಪು ಬೆಲ್ಟು ಇನ್ನು ಲೆಂತ್ ಆಗಿ ಕೂಡ ಬರುತ್ತೆ. ಆ್ಯಂಡ್ ಈ ಒಂದು ಬ್ಯೂಟಿಫುಲ್ ಕಾಂಬೋ ಸೆಟ್ ಪ್ರೈಸ್ ಬಂದ್ಬಿಟ್ಟು 1399 ರೂಪಾಯಿ, ₹1391, free shipping ಆಗುತ್ತೆ. ಚೆನ್ನಾಗಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಲ್ವಾ ಈ ಮಲ್ಟಿ ಕಲರ್ ಸೆಟ್ಟು, ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಇದೆ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ನನ್ನ ಜುವೆಲ್ಸ್ ಅಲ್ಲಿ ನನಗೆ ಫಿನಿಶಿಂಗ್ ತುಂಬಾನೇ ಇಷ್ಟ ಆಗುತ್ತೆ, because ನಾನು ಪ್ರತಿಯೊಂದನ್ನು ಕೂಡ ಅಷ್ಟೇ ಫಿನಿಶಿಂಗ್ ಯಾವ ತರ ಇರುತ್ತೆ, ಹೆಂಗೆ ಏನಂತ ನೋಡಿ ಆರ್ಡರ್ ಮಾಡ್ಕೊಳ್ಳೋದು. ತುಂಬಾ ಚೆನ್ನಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ, ಪಿಕಾಕ್ ಸ್ಟೈಲ್ ಫಿನಿಶಿಂಗು. ಹಾಗೆ ಇದು ಮಲ್ಟಿ ಕಲರ್ ಅಲ್ಲಿ ಬರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ನೀವು ಇಲ್ಲಿ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರುತ್ತೆ ನಿಮ್ಗೆ ಹೆಂಗಿದೆ ಸೆಟ್ಟು ಅಂತ ಹೇಳ್ಬಿಟ್ಟು. ಪಿಕಾಕ್ ಡಿಸೈನ್ ಸೆಟ್ಟು ಇದ್ರಲ್ಲಿ ನಿಮ್ಗೆ ನೆಕ್ಲೆಸು, ನೆತ್ತಿ ಚುಟ್ಟಿ, ಜುಮ್ಕಾ, ಲಾಂಗ್ ಹಾರ ಹಾಗೆ ಹಿಪ್ ಚೈನ್ ಇಷ್ಟು ಕೂಡ ಫುಲ್ ಸೆಟ್ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು 1580 ರೂಪಾಯಿ, ₹1580, free shipping ಆಗುತ್ತೆ. ಫುಲ್ ಗೋಲ್ಡ್ ಪಾಲಿಶ್ ಇರುವಂಥ ಅಂಡ್ ಫುಲ್ಲು ಲಕ್ಷ್ಮಿಯಿಂದ ಫುಲ್ಫಿಲ್ ಆಗಿರುವಂಥ ಒಂದು ಕಾಂಬೋ ಸೆಟ್ಟು. ನೀವಿಲ್ಲಿ ನೋಡ್ಬೋದು, ಫುಲ್ಲು ಬರೀ ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿಯಿಂದನೇ ಕೂಡಿದೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಗೈಸ್ ನಿಜವಾಗ್ಲೂ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ಸಿ ಫುಲ್ಲು ಗೋಲ್ಡ್ ಪಾಲಿಶಲ್ಲೇ ಬರುತ್ತೆ. ಇದು ನಿಮ್ಗೆ ಎಲ್ಲೂ ಒಂದು ಸಿಂಗಲ್ ಸ್ಟೋನ್ ಎಲ್ಲೂ ಇಲ್ಲ ಗೈಸ್. ಆ್ಯಂಡ್ ಇಲ್ಲ ನೋಡಿ, ಇಲ್ಲಿ ಲಾಸ್ಟಲ್ಲಿ ಕೂಡ ಅಷ್ಟೇ, ಬೀಚಲ್ಲೂ ಕೂಡ ಗೋಲ್ಡ್ ಬೀಡ್ಸೇ ಇದೆ. ಆ್ಯಂಡ್ ಜುಮ್ಕಾದಲ್ಲೂ ಕೂಡ ಅಷ್ಟೇ, ನೆತ್ತಿ ಚುಟ್ಟಿಲ್ ಕೂಡ ಅಷ್ಟೇ, ಹಿಪ್ ಬೆಲ್ಟು ಎಲ್ಲದರಲ್ಲೂ ಕೂಡ ಅಷ್ಟೇ. ನಾನು ಏನಕ್ಕೆ ಇವತ್ತು ಕೈಯಲ್ಲಿ ಹಿಡ್ಕೊಂಡು ತೋರಿಸ್ತಾ ಇಲ್ಲ ಅಂದರೆ, because ಇನ್ನೊಂದು ಕೈಲಿ ಮೈಕ್ ಹಿಡ್ದಿದ್ದೀನಿ, ಒಂದು ಕೈಲಿ ಫೋನ್ ಹಿಡ್ದಿದ್ದೀನಿ, ಹಾಗಾಗಿ ಸೊ ಝೂಮ್ ಮಾಡಿ ಫುಲ್ಲು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ನಿಜವಾಗೂ, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದಂತಹ ಕಾಂಬೋ ಸೆಟ್ ಇವುಗಳು, ಮದ್ವೆ ಸೆಟ್ ತೋರಿಸಿ, ಬ್ರೈಡಲ್ ಸೆಟ್ನ ತೋರಿಸಿ ಅಂತ ಹೇಳ್ಬಿಟ್ಟು. ಪ್ರೈಸ್ ಬಂದ್ಬಿಟ್ಟು ನಿಮಗೆ 1630 ರೂಪಾಯಿ, ₹1630, free shipping. 3D pattern ಅಲ್ಲಿ ಇರುವಂತಹ ಮತ್ತೊಂದು ಸೆಟ್ಟು. ಈ ಸೆಟ್ ಕೂಡ ಅಷ್ಟೇ ನಿಮಗೆ ಪಿಕಾಕ್ ಮತ್ತೆ ಲಕ್ಷ್ಮಿ ಡಿಸೈನ್ 3D pattern ನೋಡಿ, 3D pattern ಅಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಮಲ್ಟಿ ಕಲರ್ ಬೀಡ್ಸ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ, ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಮತ್ತೆ ತುಂಬಾ ಹೆವಿ ತರ ಇಲ್ಲ. ಯಾರಾದ್ರೂ ನಂಗೆ ಸಿಂಪಲ್ ಆಗಬೇಕು ಸೆಟ್ಟು, ಬಟ್ ಫುಲ್ ಸೆಟ್ ಬೇಕು ಅಂತ ಹುಡುಕ್ತಾ ಇದ್ರೆ ಅವ್ರು ಈ ಒಂದು ಸೆಟ್ನ ತಗೋಬಹುದು. ತುಂಬಾ ಕ್ಯೂಟ್ ಆಗಿ ಕಾಣಿಸ್ತೀರಾ, because ಇದು ತುಂಬಾ ಹೆವಿ ಹೆವಿ ತರ ಎಲ್ಲ ಏನಿಲ್ಲ. ಅಂಡ್ ವೆಯ್ಟ್ ಕೂಡ ಅಷ್ಟು ತುಂಬಾನೇ ಲೆಸ್ ಇದೆ. ನಿಮಗೆ ಶಾರ್ಟ್ ನೆಕ್ಲೆಸು, ಜುಮ್ಕಾ, ನೆತ್ತಿ ಚುಟ್ಟಿ, long haram, ಹಾಗೆ hip belt, sorry hip chain ಇಷ್ಟು ಕೂಡ ಫುಲ್ ಕಾಂಬೋಲಿ ಸಿಗುತ್ತೆ. ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹1599, ₹1599, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಇಲ್ಲಿ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರುತ್ತೆ. ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂತಹ ಗೋಲ್ಡ್ ಪಾಲಿಶ್ ಕಾಂಬೋ ಸೆಟ್ಟು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಒಂದ್ ಬಂದ್ಬಿಟ್ಟು ಪಿಕಾಕ್ ಸ್ಟೈಲ್ ಇದೆ, ಇನ್ನೊಂದು ಬಂದ್ಬಿಟ್ಟು ಮಾವಿನಕಾಯಿ ಬಾರ್ಡರ್ ಅಲ್ಲಿ ಲಕ್ಷ್ಮಿ ಮಿಕ್ಸ್ ಇರುವಂತದ್ದು ಒಂದು ಡಿಸೈನ್ ನ ಇವರು ಮಾಡಿದ್ದಾರೆ. ಸೊ ಫಿನಿಶಿಂಗ್ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ ಗೈಸ್. ಈ ಸಲ ಬ್ರೈಡಲ್ ಸೆಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ನಾನು ಏನ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಅಲ್ವಾ, ಅದು ಇವಾಗ ವೆಡ್ಡಿಂಗ್ ಸೀಸನ್ ಹಾಗೆ ಫಂಕ್ಷನ್ ಸೀಸನ್ ಆಗಿರೋದ್ರಿಂದ
ಸೊ ನಾನು ಎಕ್ಸ್ಪೆಕ್ಟ್ ಮಾಡಿದೆ ಅಂದ್ರೆ ತುಂಬಾ ಚೆನ್ನಾಗಿ ಬರಬೇಕು, ಪ್ರೀಮಿಯಂ ಕ್ವಾಲಿಟಿ ನಾನು ಸೆಟ್ಸ್ನ ತರಿಸ್ಬೇಕು ಅಂತ ಹೇಳ್ಬಿಟ್ಟು. ಸೊ ನನ್ನ ಒಂದು ಎಕ್ಸ್ಪೆಕ್ಟೇಷನ್ಗೆ ರೀಚ್ ಆಗೋ ತರ ಸೆಟ್ಸ್ಗಳೆಲ್ಲ ಬಂದಿದಾವೆ. ಸೊ ನೀವು ಇಲ್ಲಿ ನೋಡ್ಬೋದು, ಇದ್ರಲ್ಲಿ ಕೂಡ ಅಷ್ಟೇ ಯಾವುದೇ ಒಂದು ಸಿಂಗಲ್ ಸ್ಟೋನ್ಸ್ ಕೂಡ ಇಲ್ಲ, ಎಲ್ಲಾನು ಕೂಡ ಫುಲ್ಲು ಗೋಲ್ಡ್ ಅಲ್ಲೇನೆ ಬರುತ್ತೆ. ಅಂಡ್ ಗೈಸ್, ಒನ್ ಮೋರ್ ಏನಂತ ಅಂದ್ರೆ, ನಾನು ಏನ್ ಇವತ್ತು ಸೆಟ್ಗಳನ್ನ ತೋರಿಸ್ತಾ ಇದೀನಲ್ವಾ, ಅವೆಲ್ಲ ಕೂಡ one one single single set ಅಷ್ಟೇನೆ ಇರೋದು. ಡಬಲ್, ಎರಡು, ಮೂರು ಅವೆಲ್ಲ ಇಲ್ಲ, ಸಿಂಗಲ್ ಸಿಂಗಲ್ ಸೆಟ್ಸ್ ಅಷ್ಟೇನೆ ತರಿಸಿರೋದು. Because ಇನ್ನೂ ಹೊಸ ಹೊಸ ಸೆಟ್ ಬರುತ್ತೆ ನೋಡೋಣ. ಸೊ ಲೈಕ್ ಈ ತರ ನಿಮ್ಗೆ ಯಾರಿಗಾದ್ರು ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ನ ಕನ್ಫರ್ಮ್ ಮಾಡ್ಕೋಬಹುದು. ಅಂಡ್ ಇದು ಸೋಲ್ಡ್ ಔಟ್ ಆದ್ರೆ ಮತ್ತೆ ಸೇಮ್ ಸೆಟ್ ನಾನು ತರ್ಸೋದಿಲ್ಲ, ಬೇರೆ ಬೇರೆ ಸೆಟ್ಗಳನ್ನ ತರಿಸ್ತೀನಿ. ಅಂಡ್ ಸದ್ಯಕ್ಕಂತೂ ಇವಾಗ ಸೆಮಿ ಬ್ರೈಡಲ್ ಸೆಟ್ಗಳನ್ನ ತರ್ಸೋದಿಲ್ಲ, ಇನ್ನೂ ಸ್ವಲ್ಪ ಟೈಮ್ ಬಿಟ್ಬಿಟ್ಟು ಅಷ್ಟೇ ತರ್ಸೋದು. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 1600 ರೂಪಾಯಿ, ₹1600 free shipping. ತುಂಬಾನೇ ಸ್ಮಾಲ್ ಆಗಿ ಸಿಂಗಲ್ ಲೇಯರ್ ತರ ನಿಮ್ಗೆ ಏನಾದ್ರು ಸೆಮಿ ಬ್ರೈಡಲ್ ಬೇಕು ಅಂತ ನೀವು ಇದನ್ನ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಸಿಂಗಲ್ ಲೇಯರ್ ಅಂದ್ರೆ ಫುಲ್ ಮಾವಿನಕಾಯಿ ಡಿಸೈನ್ ಅಲ್ಲಿ ಬರುತ್ತೆ, ನಾನ್ ಐಡೋಲ್ ಬರುತ್ತೆ. ಇದು ಬಂದ್ಬಿಟ್ಟು ನಿಮ್ಗೆ ಗೋಲ್ಡ್ ಬೀಡ್ಸ್ ಅಲ್ಲಿ ಬರುತ್ತೆ, I means gold ಅಲ್ಲಿ ಬರುತ್ತಲ್ಲ, ಗ್ರೀನು ಮತ್ತೆ ಗೋಲ್ಡ್ ಪಿಂಕ್ ಮಿಕ್ಸ್ ಆಗಿ ಆ ತರ ಒಂದು ಡಿಸೈನ್ ಇದ್ರಲ್ಲೂ ಕೂಡ ಬರುತ್ತೆ. ನೆತ್ತಿ ಚುಟ್ಟಿ ಇದರಲ್ಲಿ ಸ್ವಲ್ಪ ಉದ್ದ ಬರುತ್ತೆ, ನಿಮ್ಗೆ ಎಷ್ಟಕ್ಕೆ ಬೇಕಷ್ಟಕ್ಕೆ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಇದನ್ನು ಕೂಡ ಅಷ್ಟೇ, ಈ ಸೆಟ್ ತುಂಬಾನೇ ಚೆನ್ನಾಗಿದೆ ಅಂಡ್ ತುಂಬಾ ಸಿಂಪಲ್ ಅಂತ ಹೇಳ್ಬೋದು. ಯಾರಿಗೆಲ್ಲ ಸಿಂಪಲ್ ಬೇಕು ಖಂಡಿತವಾಗೂ ಅವ್ರು ಇದನ್ನ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 1591 rupees, 1599 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. One more simple and super ಆಗಿರುವಂತಹ ನಕ್ಷಿ ಡಿಸೈನ್ ಇರೋ ಕಾಂಬೋ ಸೆಟ್ಟು ಇದು ಕೂಡ ಅಷ್ಟೇ ಗೈಸ್, ತುಂಬಾ ಚೆನ್ನಾಗಿದೆ. ಇದು ನಿಮಗೆ ಡಬಲ್ ಲೇಯರ್ ಅಲ್ಲಿ ಬರುತ್ತೆ, ಬಟ್ ಕ್ವಾಲಿಟಿ ವೈಸು ಸೇಮ್. ಇವಾಗ ಮುಂಚೆ ಏನ್ ತೋರಿಸ್ತಾ ಅಲ್ವಾ, ಅದು ಇದು ಎರಡು ಕೂಡ ಸೇಮ್ ಅಲ್ಲೇನೆ ಬರುತ್ತೆ, ಎರಡು ಕೂಡ ನಾನ್ ಐಡಲ್ಲೇನೆ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ this beautiful ಆಗಿರುವಂತ ಈ ಒಂದು ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1591 rupees, 1599 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಕೂಡ ಫ್ರೀ ಶಿಪ್ಪಿಂಗ್ ಕೊಡ್ತಾ ಇದೀವಿ ವಿತ್ ಬಾಕ್ಸ್ ಗೈಸ್. ತುಂಬಾ ಜನ ಅನ್ಕೋತಾರೆ ಕಾಟನ್ ಬಾಕ್ಸ್ಗಳಲ್ಲೂ ಕೂಡ ಹಾಕಿ ಜ್ಯುವೆಲ್ರಿನ ಕೊಡೋರಿದ್ದಾರೆ, ಬಟ್ ನಾನು ಈ ತರ ಬಾಕ್ಸ್ ಅಲ್ಲಿ ಹಾಕಿ ಕೊಡ್ತೀನಿ. ಸೊ ನೀವು ನೋಡ್ಬೋದು ಫಸ್ಟ್ ಕ್ವಾಲಿಟಿ ಬಾಕ್ಸು. ನಾನು ಈ ಜ್ಯುವೆಲ್ರಿ ಅಂತ ಅಲ್ಲ, ಎಲ್ಲಾ ಜ್ಯುವೆಲ್ರಿನ ಕೂಡ ಬಾಕ್ಸ್ ಅಲ್ಲಿ ಹಾಕಿ ಕೊಡ್ತೀನಿ. ಲೈಕ್ ಈ ತರ ಪ್ಯಾಕ್ ಮಾಡಿಬಿಟ್ಟು ಇದೇ ತರ ಪ್ಯಾಕಿಂಗ್ ಇರುತ್ತೆ, ಇದೇ ತರ ಬಾಕ್ಸ್ಗಳಲ್ಲಿ ಹಾಕಿ ಕೊಡ್ತೀನಿ. ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಯಾಕಂದ್ರೆ ಕೆಲವೊಂದಷ್ಟು ಜನ ಹೇಳ್ತೀರಾ, ಇದನ್ನ ಬಾಕ್ಸ್ ಪ್ಯಾಕಿಂಗ್ ಕೊಡ್ತೀರಾ, ಬಾಕ್ಸ್ ಪ್ಯಾಕಿಂಗ್ ಕೊಡ್ತೀರಾ ಅಂತ ಕೆಲವೊಂದಷ್ಟು ಜನ ಕೇಳ್ತಾ ಇರ್ತೀರಾ. ಹಂಗಾಗಿ ಅವ್ರಿಗೆ ಎಸ್ ಎಸ್ ಅಂತ ಹೇಳಿ ಸಾಕಾಯ್ತು. ಸೊ ಫೈನಲಿ ವಿಡಿಯೋದಲ್ಲೇ ತೋರಿಸ್ಬೇಡ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಕೀಪರ್ ಫಸ್ಟ್ ಕ್ವಾಲಿಟಿ ಬಾಕ್ಸ್ ಅಲ್ಲಿ ಬೇಕಾದ್ರೆ ಸರ್ಚ್ ಮಾಡ್ಬೋದು. ಫಸ್ಟ್ ಕ್ವಾಲಿಟಿ ಬಾಕ್ಸ್ ಅಲ್ಲಿ ನಾನು ನಿಮ್ಗೆ ಎಲ್ಲಾ ಜ್ಯುವೆಲ್ರಿನೂ ಕೂಡ, ಇವನ್ ಈ ಜ್ಯುವೆಲ್ರಿ ಮಾತ್ರ ಈ ತರ ದೊಡ್ಡ ಬಾಕ್ಸು ಇದ್ಬಿಟ್ರೆ ಸೈಜಸ್ ಆಫ್ ಬಾಕ್ಸ್, ಆ ಜ್ಯುವೆಲ್ರಿಗೆ ಆ ಸೈಜ್ ನೋಡಿ ಈ ತರ ಚಿಕ್ಕ ಸೈಜ್ ಇಂದ ಹಿಡಿದು ಎಲ್ಲಾ ತರ ಸೈಜಸ್ ಅಲ್ಲಿ ನಂತರ ಬಾಕ್ಸಸ್ ಇದೆ, ಅದೇ ಬಾಕ್ಸ್ಗೆ ಹಾಕಿ ಕೊಡ್ತೀನಿ.
ಗೈಸ್, I hope ನಿಮಗೆ ಕಲೆಕ್ಷನ್ಸ್ ಎಲ್ಲ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Because collections ಒಂದಕ್ಕಿಂತ ಒಂದು ಸಖತ್ತಾಗಿ ಸೂಪರ್ ಆಗಿತ್ತು ಅಂತಾನೆ ಹೇಳ್ಬೋದು. ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.